Hi friends, welcome back to my YouTube channel. ನಾನು ನಿಮ್ಮ ತೇಜು. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಕ್ಯಾಪ್ಸಿಕಮ್ ಎಣ್ಗಾಯಿ. ಬದನೆಕಾಯಿ ಎಣ್ಗಾಯಿ ಮಾಡಿದ್ದೀರಾ? ಕ್ಯಾಪ್ಸಿಕಮ್ ಎಣ್ಗಾಯಿ ಯಾವತ್ತಾದರೂ ಮಾಡಿದ್ದೀರಾ? ಮನೇಲಿ ಕ್ಯಾಪ್ಸಿಕಮ್ ಎಣ್ಗಾಯಿ ಆಲ್ರೆಡಿ ಮಾಡಿದ್ದೀವಿ ಅಂದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಇವಾಗ ಕ್ಯಾಪ್ಸಿಕಮ್ ಎಣ್ಗಾಯಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಫಸ್ಟ್ ಕ್ಯಾಪ್ಸಿಕಮ್ನೆಲ್ಲ ಚೆನ್ನಾಗಿ ತೊಳೆದಿಟ್ಕೋಬೇಕು. ಅದನ್ನು ಸಣ್ಣದಾಗಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ರೀತಿ ಎಲ್ಲ ಹಚ್ಕೋಬೇಕು. ಮೇಲ್ಗಡೆ ಪಾರ್ಟಲ್ಲಿ 8 ಪೀಸಸ್ ಆಗೋ ಥರ ಈ ರೀತಿ ಸ್ಲೈಸಸ್ ಥರ ಕಟ್ ಮಾಡ್ಕೋಬೇಕು. ಅಪ್ಪುಟ್ಟ ಕಟ್ ಮಾಡಬಾರ್ದು. ಬದನೆಕಾಯಿ ಎಣ್ಗಾಯಿಗೆ ಬದನೆಕಾಯಿ ಹೇಗೆ ಕಟ್ ಮಾಡ್ತೀರೋ ಅದೇ ರೀತಿ ಕ್ಯಾಪ್ಸಿಕಮ್ನ ಕಟ್ ಮಾಡ್ಕೋಬೇಕು. ಅದರಲ್ಲಿ ಏನಾದರೂ ಹುಳ ಇದೆಯೋ ಇಲ್ವೋ ಅಂತ ನೋಡ್ಕೊಬಿಟ್ಟು ಇಡಬೇಕು. ಮತ್ತು ಇದೇ ರೀತಿ ಇನ್ನು ಮಿಕ್ಕಿದ್ದ ಕ್ಯಾಪ್ಸಿಕಮ್ ಎಲ್ಲನೂ ಇದೇ ರೀತಿ ಕಟ್ ಮಾಡ್ಕೋಬೇಕು. ಎಣ್ಗಾಯಿನ ಮನೆಯಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಜಾಸ್ತಿ ಮಸಾಲೆ ಹಾಕಿ ಮಾಡೋರು ಇದ್ದಾರೆ, ಸ್ವಲ್ಪ ಮಸಾಲೆ ಹಾಕಿ ಮಾಡೋರು ಇದ್ದಾರೆ. ನಾನಿಲ್ಲಿ ಕಡಿಮೆ ಮಸಾಲೆ ಹಾಕಿದ್ದೀನಿ. ನಾನು 2 ಟೈಪ್ ಮಾಡ್ತೀನಿ ಎಣ್ಗಾಯಿನ. ಇದು ಕಡಿಮೆ ಮಸಾಲೆ ಹಾಕಿ ಮಾಡಿರೋ ಅಂಥ ಎಣ್ಗಾಯಿ. ಮತ್ತು ಮಸಾಲೆ ಐಟಮ್ಸ್ನ ಎಲ್ಲರೂ ಹುರ್ಕೊಂಡು ರುಬ್ಕೊಂಡು ಮಾಡ್ತಾರಲ್ಲ, ಆ ರೀತಿಯೂ ಮಾಡ್ತೀನಿ. ಅದು ಯಾವಾಗಾದರೂ ನೆಕ್ಸ್ಟ್ ಯಾವಾಗಾದರೂ ಮಾಡಿದಾಗ ಶೇರ್ ಮಾಡ್ತೀನಿ. ಇಲ್ಲಿ ನಾನು ಮನೇಲಿ ಒಂದು ಬದನೆಕಾಯಿನೂ ಇತ್ತು, ಆ ಬದನೆಕಾಯಿನೂ ಇದ್ರ ಜೊತೆನೇ ಎಣ್ಗಾಯಿ ಮಾಡೋಣ ಅಂತ ಬದನೆಕಾಯಿನೂ ಹಾಕ್ತಾಯಿದ್ದೀನಿ ಹಚ್ಬಿಟ್ಟು. ಇದು ದೊಡ್ಡ ಬದನೆಕಾಯಿ ಆಗಿರೋದ್ರಿಂದ ನಾನು ಜಾಸ್ತಿ ಸ್ಲೈಸಸ್ಸೇ ಮಾಡ್ತಾ ಇದ್ದೀನಿ.
ಜಾಸ್ತಿ ಸ್ಲೈಸಸ್ನೇ ಕಟ್ ಮಾಡ್ತಾ ಇದ್ದೀನಿ.
ಮತ್ತು ಇಲ್ಲಿ ಮಸಾಲೆಗೆ ಎಲ್ಲನೂ ರುಬ್ಕೋಬೇಕು. ಹಾಗಾಗಿ ಒಂದು ಮಿಕ್ಸಿ ಜಾರ್ ತಗೊಂಡು ಸಣ್ಣ ಜಾರಲ್ಲಿ ನಾನು
ಇಲ್ಲಿ ನಾನು ಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕಾಯಿನ ಹಾಕ್ತಾಯಿದ್ದೀನಿ.
ಕಾಯಿ ತುರಿ ಹಾಕ್ತಾಯಿದ್ದೀನಿ.
ಮತ್ತು ಒಂದು ಸಣ್ಣ 2 ಈರುಳ್ಳಿ ಹಾಕ್ತಾಯಿದ್ದೀನಿ. ಮತ್ತು ಒಂದು ಸಣ್ಣದು ಟೊಮೊಟೊ ಹಾಕ್ತಾಯಿದ್ದೀನಿ.
ಫಸ್ಟ್ ನಾನು ಅವೆಲ್ಲನೂ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಮಿಕ್ಸಿ ಮಾಡ್ಕೊಂಡಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನ್ ಆಗೋಷ್ಟು
ಧನಿಯಾ ಪುಡಿ ಮತ್ತು ಒಂದು ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ಪೂನ್ ಆಗೋಷ್ಟು
ಉಪ್ಪು ಹಾಕಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಮಿಕ್ಸಿಗೆ ಹಾಕಬೇಕು. ಅದಾದಮೇಲೆ ಸ್ವಲ್ಪ ಎಣ್ಣೆ ಅದರಲ್ಲೇ ಮಾಡ್ಕೋಬೇಕು.
ನಾನಿಲ್ಲಿ ಸಣ್ಣ ಜಾರ್ ತೊಗೊಂಡಿದ್ದೀನಿ, ಹಾಗಾಗಿ ಎಲ್ಲನೂ ಒಂದೇ ಸಲ ಹಾಕೋಕ್ಕಾಗ್ತಿಲ್ಲ.
ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಮತ್ತು ಇಲ್ಲಿ ಒಗ್ಗರಣೆಗಂತ ನಾನು ಕುಕ್ಕರ್ ಇಟ್ಬಿಟ್ಟು ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಜೀರಿಗೆ ಎಲ್ಲ ಒಗ್ಗರಣೆಗೆ ಹಾಕಿ ಹಸಿ ಕರಿಬೇವು 2 ರಬ್ಬೆ ಹಾಕಿಬಿಟ್ಟು ಸ್ವಲ್ಪ ಸಣ್ಣದಾಗಿ ಹಚ್ಕೊಂಡಿರೋ ಅಂಥ ಈರುಳ್ಳಿನ ಆ್ಯಡ್ ಮಾಡ್ಕೋಬೇಕು. ಅದಾದಮೇಲೆ ಚೆನ್ನಾಗೆಲ್ಲ ಈ ರೀತಿ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡಾದಮೇಲೆ ನಾವೇನೆಲ್ಲ ರುಬ್ಕೊಂಡಿರ್ತೀವಲ್ಲ ಮಸಾಲೆ, ಅದನ್ನು ಇದರಲ್ಲಿ ತುಂಬಬೇಕು.
ನಾವು
ಕ್ಯಾಪ್ಸಿಕಮ್ಗೆ ಬದನೆಕಾಯಿಗೆ ಈ ರೀತಿ ತುಂಬಬೇಕು. ನಾನಿಲ್ಲಿ ಜಾಸ್ತಿ ಮಸಾಲೆ ಎಲ್ಲ ಹಾಕಿ ಮಾಡ್ತಾ ಇಲ್ಲ, ಮಸಾಲೆನ ಸಿಂಪಲ್ಲಾಗಿ ಈಸಿಯಾಗಿ ಮಾಡಬೇಕು ಅನ್ನೋ ರೀತಿ ಮಾಡಿದ್ದೀನಿ.
ಎಲ್ಲವನ್ನು ಲೈಟಾಗಿ ಹಾಕಿದ್ದೀನಿ. ಇನ್ನೊಂದು ಸಲ ಎಲ್ಲ ಥರನೂ ಮಸಾಲೆ ಎಲ್ಲ ಹಾಕಿಬಿಟ್ಟು ಮಾಡಿರೋ ಅಂಥ ವೀಡಿಯೋ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಶೇರ್ ಮಾಡ್ತೀನಿ.
ಇದು ಸಿಂಪಲ್ ಆ್ಯಂಡ್ ಈಸಿಯಾಗಿ ಕ್ವಿಕ್ಕಾಗಿ ರೆಡಿ ಆಗಬೇಕು ಅಂತ ನಾನು ಸ್ವಲ್ಪ ಎಲ್ಲ ಮಾಡಿರೋ ಅಂಥ ಮಸಾಲೆ ಇದು.
ಹಾಕ್ಬಿಟ್ಟು
ನಾನು ಇಲ್ಲಿ ಒಣಮೆಣ್ಸಿನ್ಕಾಯಿ ಹಾಕ್ಕೋಬೇಕಿತ್ತು, ಒಣಮೆಣ್ಸಿನ್ಕಾಯಿ ಇರಲಿಲ್ಲ, ಹಾಗಾಗಿ ಅದ್ರ ಪ್ಲೇಸಲ್ಲಿ ಖಾರದ ಪುಡಿ ಹಾಕಿದ್ದೀನಿ. ನೋಡಿ, ಎಲ್ಲ ಮಸಾಲೆ ಎಲ್ಲನೂ ಈ ರೀತಿ ಎಲ್ಲ ಕ್ಯಾಪ್ಸಿಕಮ್ನಲ್ಲಿ ತುಂಬ್ಕೋಬೇಕು. ಹಾಗೇನೆ ಬದನೆಕಾಯಿನಲ್ಲೂ ಹಾಗೆ ತುಂಬ್ಕೋಬೇಕು. ಈ ರೀತಿ ಎಲ್ಲ ಚೆನ್ನಾಗಿ ತುಂಬ್ಕೊಂಡಾದ್ಮೇಲೆ ಎಲ್ಲ ಕಡೆನೂ ಎಲ್ಲ ಸ್ಲೈಸಸ್ಸಲ್ಲೂ ತುಂಬೋ ಥರ ಈ ರೀತಿ ತುಂಬಬೇಕು.
ನೋಡಿ, ಎಣ್ಗಾಯಿ ಅಂದರೆ ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ಇದು ನನ್ನ ಸ್ಟೈಲ್ ಎಣ್ಗಾಯಿ. ಯಾವಾಗಲೂ ಸಿಂಪಲ್ಲಾಗಿ ಈಸಿಯಾಗಿ ಮಾಡಬೇಕು, ಕ್ವಿಕ್ಕಾಗಿ ಮಾಡಬೇಕು ಅಂದರೆ ನಾನು ಇದೇ ರೀತಿ ಮಾಡ್ತೀನಿ. ಇನ್ನೂ ಒಂದು ರೀತಿ ಮಾಡ್ತೀನಿ, ಅದು ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ಯಾವಾಗಾದರೂ.
ಇಲ್ಲಿ ಎಲ್ಲ ಕ್ಯಾಪ್ಸಿಕಮ್ಗೆಲ್ಲ ತುಂಬಿದ್ದೀವಲ್ಲ, ಅದಾದಮೇಲೆ ಕುಕ್ಕರಲ್ಲಿ ಒಗ್ಗರಣೆ ಹಾಕಿದ್ವಲ್ಲ, ಆ ಕುಕ್ಕರಲ್ಲಿ ಇವನ್ನ ಒಂದೊಂದೇ ಒಂದೊಂದೇ ಹೋಗಬೇಕು, ಕುಕ್ಕರಲ್ಲಿ ಹಾಕಬೇಕು.
ಈ ರೀತಿ ಇಟ್ಕೊತ
ನಾನಿಲ್ಲಿ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ, ಹಾಗಾಗಿ ಕುಕ್ಕರಲ್ಲಿ ಹಾಕ್ತಾಯಿದ್ದೀನಿ. ಬಾಣಲಿಯಲ್ಲಿ ಆದರೂ ಮಾಡ್ಬೋದು. ಬಾಣಲಿಯಲ್ಲಿ ಆದರೆ ಸ್ವಲ್ಪ ಬೇಯೋದಕ್ಕೂ ಎಲ್ಲದಕ್ಕೂ ಲೇಟ್ ಆಗುತ್ತೆ, ಹಾಗಾಗಿ ನಾನು ಕುಕ್ಕರಲ್ಲೇ ಮಾಡ್ತಾ ಮಿಕ್ಸಿ ಮಾಡಿಕೊಂಡು ಇದು ಮಸಾಲೆ ಎಲ್ಲ ಹಾಕಿರ್ತೀವಲ್ಲ, ಅದರಲ್ಲಿ ಸ್ವಲ್ಪ ನೀರೆಲ್ಲ ಹಾಕಿಬಿಟ್ಟು ಹಿಂಗೆ ಚೆನ್ನಾಗಿ ತೊಳೆದ್ಬಿಟ್ಟು ಇದರಲ್ಲೇ ಹಾಕಿಬಿಟ್ರೆ ಅದ್ರಾಗಿರೋ ಮಸಾಲೆನೂ ಮತ್ತೆ ಇದರಲ್ಲೇ ಆ್ಯಡ್ ಆಗುತ್ತೆ.
ಮಾಡ್ತಾಯಿದ್ದೀನಿ.
ಹಂಗೆ ಸ್ವಲ್ಪ ಎಲ್ಲ ನೀರೆಲ್ಲ ಹಾಕಿಬಿಟ್ಟು ಕುಕ್ಕರ್ ಲಿಡ್ನ ಮುಚ್ಚಿಡಬೇಕು. ಒಂದು 4-5 ವಿಸಿಲ್ ಬರೋವರೆಗೂ ಕುಕ್ಕರ್ ಲಿಡ್ನ ಮುಚ್ಚಿಡಬೇಕು. ಅದಾದಮೇಲೆ ಓಪನ್ ಮಾಡಬೇಕು.
ನೋಡಿ,
ಇಲ್ಲಿ ಬಿಸಿ ಬಿಸಿ ಕ್ಯಾಪ್ಸಿಕಮ್ ಎಣ್ಗಾಯಿ ಪಲ್ಯ ರೆಡಿ ಆಗಿದೆ. ನನಗೆ ಇವಾಗ ನೋಡ್ತಿದ್ರು ಬಾಯಲ್ಲಿ ನೀರು ಬರ್ತಾ ಇದೆ, ಹಾಗಿತ್ತು ಇದು ಪಲ್ಯ.
ಯಾರಿಗೆ ಇಷ್ಟ ಆಗಲ್ಲ
ಹೇಳ್ರಿ, ಎಣ್ಗಾಯಿ ಪಲ್ಯ ಎಲ್ರಿಗೂ ಇಷ್ಟ ಆಗುತ್ತೆ.
ನನಗೆ
ಮಾಮೂಲಾಗಿ ಕ್ಯಾಪ್ಸಿಕಮ್ ಮತ್ತು ಬದನೆಕಾಯಿ ಹಾಕಿ ಪಲ್ಯ ಮಾಡ್ತಾರಲ್ಲ, ಆ ರೀತಿ ಇಷ್ಟ ಆಗೋದಿಲ್ಲ. ಈ ರೀತಿ ಎಣ್ಗಾಯಿ ಮಾಡ್ಕೊಂಡು ತಿಂದ್ರೇ ತುಂಬ ಚೆನ್ನಾಗಿರುತ್ತೆ. ಈ ಪಲ್ಯ ಅಕ್ಕಿ ರೊಟ್ಟಿ ಜೊತೆ ಆಗಲಿ ಚಪಾತಿ ಜೊತೆ ಆಗಲಿ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ಎಣ್ಗಾಯಿಗೆ ನಾನು ಜಾಸ್ತಿ ಮಸಾಲೆನೇ ಹಾಕಿಲ್ಲ. ಖಾರ ತಿಂದಿದ್ದರು ಈ ರೀತಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಈ ಕ್ಯಾಪ್ಸಿಕಮ್ ಎಣ್ಗಾಯಿ ಇಷ್ಟ ಆಗಿದೆಯೋ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Next ವೀಡಿಯೋಲಿ ಸಿಗ್ತೀನಿ. ಬಾಯ್ ಬಾಯ್.